ಸುನ್ನಿ ಯುವಜನ ಸಂಘದ ವತಿಯಿಂದ ಕೊಡಗಿನಲ್ಲಿ ನವೆಂಬರ್ ಎಂಟರಿಂದ ಫೆಬ್ರವರಿ ಹದಿನೈದರವರೆಗೆ ಮಾದರಿ ಮದುವೆ ಶತದಿನ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಎಸ್ವೈಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಎ ಅಬೂಬಕರ್ ಸಿದ್ದಿಕ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮದುವೆ ಎನ್ನುವುದು ಇಸ್ಲಾಂ ಧರ್ಮದ ಪ್ರಕಾರ ಒಂದು ಶ್ರೇಷ್ಠ ಸತ್ಕರ್ಮವಾಗಿದೆ. ಅಲ್ಲದೆ ಇಸ್ಲಾಂನಲ್ಲಿ ಮದುವೆ ಬಹಳ ಸರಳವಾಗಿ ಆಚರಿಸಲಾಗುತ್ತದೆ. ಆದರೆ ಇಂದು ಹಲವು ಅನಾಚಾರಗಳು ಸೇರಿಕೊಂಡು ಬಡ ಯುವಕರನ್ನು ಆರ್ಥಿಕವಾಗಿ ಸಂಕಷ್ಟಕ್ಕೀಡು ಮಾಡ್ತಿದೆ. ಪರಿಣಾಮ ಯುವಕರು ಮದುವೆಯಿಂದ ಹಿಂದುಳಿಯುತ್ತಿದ್ದಾರೆ. ಈ ಹಿನ್ನೆಲೆ ಕಡಿಮೆ ವೆಚ್ಚದಲ್ಲಿ ಮದುವೆ ಮಾಡುವಂತೆ ವಧು ವರ ಹಾಗೂ ಅವರ ಪೋಷಕರೊಂದಿಗೆ ಸಮಾಲೋಚನೆ ಮಾಡುವ ಸಲುವಾಗಿ ಮಾದರಿ ಮದುವೆ ಶತದಿನ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದರು. ನವೆಂಬರ್ ಎಂಟರಂದು ಎಮ್ಮೆಮಾಡುವಿನ ದರ್ಗಾ ಸಭಾಂಗಣದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಭಿಯಾನಕ್ಕೆ ಚಾಲನೆ ನೀಡಲಾಗುವುದು. ಎಸ್ವೈಎಸ್ ರಾಜ್ಯಾಧ್ಯಕ್ಷ ಬಶೀರ್ ಸಾದಿ ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮವನ್ನು ಸುನ್ನಿ ಉಲಮಾ ಒಕ್ಕೂಟದ ಕೊಡಗು ಜಿಲ್ಲಾಧ್ಯಕ್ಷ ಸಯ್ಯದ್ ಶಿಯಾಬುದ್ದೀನ್ ತಂಗಳ್ ಕಿಲ್ಲೂರ್ ಉದ್ಘಾಟಿಸಲಿದ್ದಾರೆ. ಆಧ್ಯಾತ್ಮ ಗುರು ಸಯ್ಯದ್ ವಿಪಿ ಅಬ್ದುಲ್ ರೆಹಮಾನ್ ದಾರಿಮಿ ಆಟೇರಿ ತಂಗಳ್, ಕಲ್ಲಿಕೋಟೆ ಮರ್ಕಜ್ ಉಪನ್ಯಾಸಕ ಹಾಫೀಸ್ ಕೌಸರ್ ಸಕಾಫಿ ಭಾಷಣ ಮಾಡಲಿದ್ದಾರೆ. ಸಯ್ಯದ್ ಇಲ್ಯಾಸ್ ತಂಗಳ್, ಹುಸೈನ್ ಸಕಾಫಿ, ಇಸ್ಮಾಯಿಲ್ ಅಯ್ಯಂಗೇರಿ ಸೇರಿದಂತೆ ಇತರೆ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಪುಣ್ಯವಾದಂಥ ಒಂದು ಕರ್ಮ ಮದುವೆಯಾಗೋದು, ಹೆಂಡತಿ ಮಕ್ಕಳನ್ನು ಪೋಷಿಸುವುದು ಒಂದು ಆರಾಧನೆ. ದೇವರಿಗೆ ಆರಾಧನೆ ಮಾಡೋದಕ್ಕೆ ಸಿಗುವಂಥ ಪುಣ್ಯ ಹೆಂಡತಿ ಮಕ್ಕಳನ್ನು ನೋಡಿದ್ದಕ್ಕೆ ಆಗ್ತದೆ. ಅಷ್ಟು ದೊಡ್ಡ ಒಂದು ಸತ್ಕರ್ಮ, ಅಪಾರವಾದಂಥ ಪುಣ್ಯ ಲಭಿಸ್ತಕ್ಕಂಥ ಆರಾಧನೆ. ಅದೇ ರೀತಿ ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ ಮತ್ತು ಸಾಮಾಜಿಕವಾಗಿ, ಅದೇ ರೀತಿ ಧಾರ್ಮಿಕವಾಗಿ ಬಹಳ ದೊಡ್ಡದು ಜವಾಬ್ದಾರಿ. ಆದರೆ ಇಂದು ಏನಾಗಿದೆ ಅಂತ ಹೇಳಿದರೆ ಹಲವಾರು ಅನಾಚಾರಗಳು ತುಂಬಿಬಿಟ್ಟಿದೆ. ಒಂದು ಕಾಲದಲ್ಲಿ ಹೆಣ್ಮಕ್ಕಳ ಮದುವೆ ಬಹಳ ಕಷ್ಟ ಆಗಿತ್ತು, ಹೆಣ್ಮಕ್ಕಳಿಗೆ ವರದಕ್ಷಿಣೆ ಕೊಡಬೇಕು ಅಂತ ಹೇಳೋದಿತ್ತು. ಆ ಸಂದರ್ಭದಲ್ಲಿ ನಾವು ಬಹಳ ನಮ್ಮ ಸಂಘಟನೆಗಳೆಲ್ಲ ಬಹಳ ಉಗ್ರವಾಗಿ ಹೋರಾಟ ಮಾಡಿದ್ವು ವರದಕ್ಷಿಣೆ ವಿರುದ್ಧ. ಅದರ ಪರಿಣಾಮವಾಗಿ ಅವತ್ತು ನಮ್ಮ ನಿರಂತರವಾದ ಹೋರಾಟದ ಪರಿಣಾಮವಾಗಿ ಇವತ್ತು ನಮ್ಮ ಸಮುದಾಯದಲ್ಲಿ, ಮುಸ್ಲಿಂ ಸಮುದಾಯದಲ್ಲಿ ವರದಕ್ಷಿಣೆ ಅನ್ನುವಂಥದ್ದು ಇಲ್ಲ ಅಂತ ಹೇಳುವಷ್ಟು ಮಟ್ಟಕ್ಕೆ ಕಡಿಮೆ ಆಗಿದೆ. ಇಲ್ಲ ಇಲ್ಲ ನಾವು ತಿಳಿದ ಮಟ್ಟಿಗೆ ಎಲ್ಲೂ ಕೂಡ ಇವತ್ತು ವರದಕ್ಷಿಣೆ ಅನ್ನುವಂಥದ್ದು ದೊಡ್ಡ ಸಮಸ್ಯೆಯಾಗಿ ಇಲ್ಲ. ಅದೇ ಸಂದರ್ಭದಲ್ಲಿ ಇವತ್ತು ಯುವಕರು ಬಹಳ ಟೆನ್ಷನಲ್ಲಿದ್ದಾರೆ. ಮದುವೆ ಆಗುವ ಹುಡುಗರು ತಾಳಲಾದಂಥ ಭಾರವಾಗಿ ಮದುವೆ ಇವತ್ತು ಮಾರ್ಪಟ್ಟಿದೆ. ಯಾಕಂತ ಹೇಳಿದರೆ ಮದುವೆ ಹೆಸರಲ್ಲಿ ಹಲವಾರು ಅನಾಚಾರಗಳು ಸೇರಿಕೊಂಡಿದೆ. ಆ ಹಳದಿ, ಆಮೇಲೆ ಮೆಹೆ ಅರೇಬಿಯನ್ ನೈಟ್, ತಾಳ, ಎಂಗೇಜ್ಮೆಂಟ್, ಮೆಹಂದಿ ಅಂತೇಳೆಲ್ಲ ಬೇರೆ ಬೇರೆ ಹೊಸ ಹೊಸ ಆಚಾರಗಳು ಸೇರ್ತಾ ಇದೆ. ನಿಮ್ಗೆ ಗೊತ್ತಿದೆ, ಮಹರ್, ಅದೇ ರೀತಿ ಎಂಗೇಜ್ಮೆಂಟಿನ ಸಂದರ್ಭದಲ್ಲಿ ಚಿನ್ನ ಕೊಡ್ತಾರೆ. ಚಿನ್ನದ ಬೆಲೆ ಏನು ಅಂತ ನಿಮ್ಗೆ ಗೊತ್ತಿದೆ, ಬಹಳ ದುಬಾರಿ ಆಗ್ತಾ ಇದೆ. ಹಾಗಾಗಿ ಯುವಕರಿಗೆ ಬಹಳ ಟೆನ್ಷನ್ ಶುರುವಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಆ್ಯಕ್ಚುಲಿ ಇಸ್ಲಾಮಿನಲ್ಲಿ ಮದುವೆ ಅಂತ ಹೇಳೋದು ಬಹಳ ಸರಳ. ಪ್ರವಾದಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಆ ಮದುವೆಗಳಲ್ಲಿ ಸಮೃದ್ಧಿಯ ಬರ್ಕತ್ ಅಥವಾ ಸಮೃದ್ಧಿಯ ಮದುವೆ ಅಂತ ಹೇಳಿದರೆ ಕಡಿಮೆ ಖರ್ಚಿನ ಮದುವೆ ಅಂತೇಳಿ. ಆದರೆ ಏನಾಗಿದೆ ಇವತ್ತು ನಮ್ಮ ಸಮಾಜದಲ್ಲಿ ಪರಿಸ್ಥಿತಿ ಬದಲಾಗಿದೆ.
ಆ, ಮದುವೆ ಆಗಲಿಕ್ಕೆ ಬಹಳಷ್ಟು ದುಬಾರಿಯಾದಂತಹ ಖರ್ಚುಗಳೆಲ್ಲ ಆಗಿ ಮದುವೆ ಬೇಡ ಅಂತ ಹೇಳಿ ತೀರ್ಮಾನಕ್ಕೆ ಬರುವಂಥ ಹಂತಕ್ಕೆ ಮುಟ್ಟಿದ್ದಾರೆ ನಮ್ಮ ಯುವಕರು. ಇಂಥ ಸಂದರ್ಭದಲ್ಲಿ ಸಮಾಜದಲ್ಲಿ ಸುಧಾರಣೆ ತರುವಂಥದ್ದು ನಮ್ಮ ಸುನ್ನಿ ಯುವಜನ ಸಂಘದಂತಹ ಸಾಮಾಜಿಕ ಕಳಕಳಿ ಇರತಕ್ಕಂತಹ ಸಂಘ ಸಂಸ್ಥೆಗಳು ಮತ್ತು ಸಮಾಜ ಸೇವಕರು ಆ, ಆ- ಆ- ಅವರ ಕರ್ತವ್ಯ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಮಾದರಿ ಮದುವೆ ಶತದಿನ ಅಭಿಯಾನ ಅಂತ ಹೇಳುವಂಥ ನೂರು ದಿನಗಳ ದೊಡ್ಡ ಒಂದು ಆಂದೋಲನವನ್ನು ಹಮ್ಮಿಕೊಂಡಿದೆ. ಆ, ನಾಳೆ ಅಂದರೆ ನವೆಂಬರ್ ಎಂಟು ತಾರೀಕಿಗೆ ಶುರುವಾಗಿ ಆ, ಬರುವ ವರ್ಷ ಎರಡು ಸಾವಿರದ ಹದಿನಾರು ಫೆಬ್ರವರಿ ಹದಿನೈದರ ತನಕ ದೀರ್ಘವಾದ ನೂರು ದಿನಗಳ ಕಾಲ ನಡೆಯುವಂತಹ ಒಂದು ಕಾರ್ಯಕ್ರಮ. ಈ ಎಸ್ ಒ ಎಸ್ ಅನ್ನುವಂತಹ ಸಂಘಟನೆ ಬಗ್ಗೆ ನಿಮಗೆ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಕಳೆದ ಮೂವತ್ತೊಂದು ವರ್ಷಗಳಿಂದ ಕನ್ನಡ ನಾಡಿನಲ್ಲಿ ಸೇವಾ ನಿರತ ಆಗಿದೆ. ಹಲವಾರು ಸಮಾಜ ಸೇವಾ ಚಟುವಟಿಕೆಗಳ ಮೂಲಕ ಗಮನ ಸೆಳೆದಿದೆ. ನಿಮ್ಗೆ ಗೊತ್ತಿದೆ, ಕರ್ನಾಟಕದ ಕರಾವಳಿ ಪ್ರದೇಶ ಅಂತ ಹೇಳಿದರೆ ಸ್ವಲ್ಪ ಕೋಮುವಾದಿ ಮನೋಭಾವಗಳೆಲ್ಲ ಬಹಳ ಹೆಚ್ಚು. ಕೋಮು ದಳೂರಿಗಳು, ಕೋಮು ಹೆಸರಿನಲ್ಲಿ ಕೊಲೆಗಳೆಲ್ಲ ನಡೆಯುವಂಥದ್ದು. ಅಂಥ ಸಂದರ್ಭದಲ್ಲಿ ಆ, ಹೃದಯ ಹೃದಯಗಳನ್ನು ಬೆಸೆಯೋಣ ಎನ್ನುವ ಒಂದು ಧ್ಯೇಯ ವಾಕ್ಯವನ್ನು ಇಟ್ಟುಕೊಂಡು ನಾವು ಒಂದು ಸಂಚಾರ ಮಾಡಿದ್ದೆವು, ಸೌಹಾರ್ದ ಸಂಚಾರ ಅಂತೇಳಿ. ಅದು ಬಹಳಷ್ಟು ಎಲ್ಲ ಧರ್ಮದ ಸ್ವಾಮೀಜಿಗಳು, ಫಾದ್ರಿಗಳು, ಧರ್ಮಗುರುಗಳೆಲ್ಲ ಸೇರಿಕೊಂಡು ಬಹಳ ಯಶಸ್ವಿಯಾದಂಥ ಒಂದು ಯಾತ್ರೆ ಕಾರ್ಯಕ್ರಮ ಆಗಿತ್ತು. ಅದೇ ರೀತಿ ಮನೆನಾಶ, ಮಳೆಹಾನಿ ಮತ್ತಿತರ ದುರಂತ ಸ್ಥಳಗಳಿಗೆ ಹೋಗಿ ಅಲ್ಲಿ ಪರಿಹಾರ ಕಾರ್ಯಗಳಲ್ಲಿ ತೊಡಗುವಂಥದ್ದು. ಅದಕ್ಕೆ ಬೇಕಾಗಿ ನಮ್ಮಲ್ಲಿ ಸಾಂತ್ವನ ಅಂತ ಒಂದು ಟೀಮನ್ನೇ ಮಾಡಿದೆ, ಒಂದು ತಂಡವೇ ಇದೆ.
ಸುದ್ದಿಗೋಷ್ಠಿಯಲ್ಲಿ ಎಸ್ವೈಎಸ್ ರಾಜ್ಯಾಧ್ಯಕ್ಷ ಬಶೀರ್ ಸಾದಿ, ಕೋಶಾಧಿಕಾರಿ ಮಂಜೂರ್ ಅಲಿ ತೀರ್ಥಹಳ್ಳಿ, ಮಾಜಿ ರಾಜ್ಯಾಧ್ಯಕ್ಷ ಅಬ್ದುಲ್ ಹಫೀಲ್ ಸಾದಿ, ಜಿಲ್ಲಾಧ್ಯಕ್ಷ ಮುನೀರ್ ಮಹ್ಲರಿ, ರಾಜ್ಯ ಸಮಿತಿ ಸದಸ್ಯ ಅಹ್ಮದ್ ಮದನಿ ಹಾಜರಿದ್ದರು.